ಎಲ್ಲಾ dry fruits cold, ತಂಪು, ಕಫ. ಬಾದಾಮಿ ಮತ್ತೆ ಡೇಟ್ಸ್, ಒಣ ದ್ರಾಕ್ಷಿ, ಖರ್ಜೂರ, ಮತ್ತಿನ್ಯಾವುದು ಇನ್ನೊಂದು ಯಾವುದೋ ಬರುತ್ತೆ, ಅವೆಲ್ಲವುದು ಇನ್ ಎನರ್ಜಿ, ಕಫನ ರೈಸ್ ಮಾಡ್ತವೆ. ಫಿಕ್ಸ್, ಒಣಗಿದ ಅಂಜೂರ, ಅದೆಲ್ಲದನ್ನು ಓನ್ಲಿ ತುಂಬಾ ಪಿತ್ತ ಪ್ರಕೃತಿ ಇರೋರು, ತುಂಬಾ ಬಾಡಿ ಹೀಟ್ ಇರೋರು ವಾರಕ್ಕೆ ಒಂದ್ ಸತಿನೋ ಎರಡು ಸತಿನೋ ತಿನ್ನಿ ಸಾಕು. ನನ್ನ ಪ್ರಕಾರ ಇವಾಗ ಎಲ್ಲ ಸೆಡೆಟ್ರಿ ಲೈಫ್ ಸ್ಟೈಲ್ ನಿಮ್ ಬಾಡಿನೇ cold ಇರ್ತೈತೆ. ಅದ್ರ ಮೇಲೆ ಯಾರೋ ಹೇಳ್ಬಿಟ್ಟಾರಂತ ನೀವು ಬರೀ dry fruits ತಿಂತಾ ಹೋದ್ರೆ ಡೈಜೆಷನ್ ಸ್ಲೋ ಆಗುತ್ತೆ. ಅಪರೂಪಕ್ಕ ಏನೋ ಪಾಯಸ ಮಾಡ್ತೀರಾ, ಕೇಸರಿ ಬಾತ್ ಮಾಡ್ತೀರಾ, ಇಲ್ಲೊಂದು ಅಲ್ಲೊಂದು ಸಿಗ್ಬೇಕು. ದುಡ್ಡಿದ ಬಾರೆ ಅಂತ ಕೆಜಿ ಕೆಜಿ ತಗೊಂಬಂದು ಅದನ್ನೇ ತಿಂದ್ರೆ ಆಗಲ್ಲ. ತುಂಬಾ ಜನಕ್ಕೆ ಹೋಗೋಗಿ ಕೆಜಿ ಕೆಜಿ ಎತ್ಕೊಂಬಂದ್ಬಿಡ್ತಾರೆ, ಇದೆಲ್ಲ ಮನೆಯಲ್ಲಿ ಹಾಕು ತಿನ್ನು. ತಿನ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಅದು cold ಇರೋದ್ರಿಂದ ಅದನ್ನ ಡೈಜೆಸ್ಟ್ ಮಾಡೋಷ್ಟು ಹೀಟನ್ನ ನೀವು ಕ್ರಿಯೇಟ್ ಮಾಡಿಬಿಟ್ಟು, ವಾಮ್ತ್ನ ಕ್ರಿಯೇಟ್ ಮಾಡ್ಬಿಟ್ಟು ತಿನ್ನಿ. ನೋಡಿ, ಬಾದಾಮಿ ಮತ್ತೆ ಖರ್ಜೂರ, ಪಿಸ್ತಾ ಇದೆಲ್ಲ ತುಂಬಾ ಬೆಳೆಯೋದು ಹೀಟ್ ಪ್ರದೇಶದಲ್ಲಿ. Iran, Iraq, Dubai, California heat ಪ್ರದೇಶದಲ್ಲಿ ಬೆಳೆಯೋದು ಅವೆಲ್ಲ. ಈವನ್ ಗೋಡಂಬಿನೂ ಈ ಕೋಸ್ಟಲ್ ಏರಿಯಾದಲ್ಲಿ ಬೆಳೀತಾರೆ. ಹ್ಯುಮಿಡಿಟಿ, ಹೀಟ್ ಆ ಪ್ರದೇಶದಲ್ಲಿರೋರು ತಿನ್ಬೋದು, ಆ ಪ್ರದೇಶದಲ್ಲಿರೋರು ಹಿತಮಿತವಾಗಿ ಬಳಸ್ಬೋದು. ನೀವು ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆಯಲ್ಲಿ ಇದ್ಬಿಟ್ಟು ಅದನ್ನ ಬಳಸೋದು ಅಷ್ಟು ಸೂಕ್ತ ಅಲ್ಲ. ಡನ್, ಸೂಪರ್. ಡ್ರೈ ಅಂಜೂರನು ಕೋಲ್ಡೆ. ಓಕೆ, ಆದಷ್ಟು dry fruits daily ತಗೊಳೋದನ್ನ ಅವಾಯ್ಡ್ ಮಾಡಿ. ಅಪರೂಪಕ್ಕೆ ತಗೋಬೋದು, ಒಳ್ಳೇದು.